ನನಗೆ ತುಂಬ ಆ್ಯಂಗ್ಸೈಟಿ ಆಗಿತ್ತು. ಆಮೇಲೆ ಚೆಸ್ಟ್ ಪೇನ್ ತುಂಬ ಜಾಸ್ತಿ ಬರ್ತಾಯಿತ್ತು. ನಾನು ಹಾಸ್ಪಿಟ್ಲಿಗೆಲ್ಲ ಓಡಾಡಿದ್ರೂ ಬರೀ ಟ್ಯಾಬ್ಲೆಟ್ ಕೊಡ್ತಾಯಿದ್ರು. ಅದು ತಕ್ಕ ಮಟ್ಟಿಗೆ ಕಡಿಮೆ ಆಗ್ತಾಯಿತ್ತು, ಮತ್ತು ಕಡಿಮೆನೇ ಆಗಿರಲಿಲ್ಲ. ಒಂದು ದಿವಸ ಹಿಂಗೆ ಯೂಟ್ಯೂಬ್ ನೋಡ್ತಾ ಇರ್ಬೇಕಾದ್ರೆ ಬಸವರಾಜ್ ಸರಿಂದು ಒಂದು ವಿಡಿಯೋ ನೋಡಿದೆ. ಆ್ಯಂಗ್ಸೈಟಿ ಸಲುವಾಗಿ ಎಲ್ಲ ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ, ನೀವು ತೊಗೋಬೋದು, ಕ್ಯೂರ್ ಆಗ್ಬೋದು ಅಂತ. ಅದಕ್ಕೋಸ್ಕರನೇ ನಾನು ಆ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂತ ಟ್ರೈ ಮಾಡಿದೆ. ಇದು ಬಸವರಾಜ್ ಸರ್ ಅಕಾಡೆಮಿಗೆ ಫೋನ್ ಮಾಡಿ ಕೇಳಿಬಿಟ್ಟು ಹರಿಹರದಲ್ಲಿರೋ ಸ್ಫಟಿಕ ಮೇಡಮ್ ಅವ್ರ ನಂಬರ್ ಕೊಟ್ಟರು ಅವರು. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪಾಪ ಅವ್ರು ಬರೋಕ್ಕೆ ಹೇಳಿ ಇದೆಲ್ಲದಕ್ಕೂ ನನಗೆ ಟ್ರೀಟ್ಮೆಂಟ್ ಕೊಟ್ಟು ಭಾಳ ಚೆನ್ನಾಗಿ ಅವ್ರು ಸಪೋರ್ಟ್ ಮಾಡಿದರು, ಚೆನ್ನಾಗೂ ನೋಡಿದರು. ತುಂಬ ಲವಲವಿಕೆಯಾಗಿ ಮಾತಾಡ್ತಾರೆ ಸ್ಫಟಿಕ ಮೇಡಮ್ ಅವರು. ಆಮೇಲೆ ನಾನೀಗ ಅದನ್ನೆಲ್ಲ ತೊಗೊಂಡ್ಮೇಲೆ ಫುಡ್ಡಲ್ಲಿ ಯಾವ ಥರ ನಾವು ಚೇಂಜ್ ಮಾಡ್ಕೋಬೇಕು, ಇವಾಗ ನಾನು ಗುಣವಾಗಿದ್ದೀನಿ. ನಾನು ಗುಣ ಮಾಡ್ಕೊಂಡಿದ್ದಲ್ಲದೆ ನನ್ನ ತಾಯಿ ಮತ್ತು ನನ್ನ ಚಿಕ್ಕಮ್ಮಂದ್ರಿಗೂ ನಾನು ಕರ್ಕೊಂಡೋಗಿ ಅವ್ರಿಗೆ ತುಂಬ ಕಾಲು ನೋವು, ಸೊಂಟ ನೋವು ತುಂಬ ಇತ್ತು, ನಡೆಯೋಕ್ಕೆ ತುಂಬ ಕಷ್ಟಪಡ್ತಾಯಿದ್ರು. ಈಗ ಅವರು ಆ ಟ್ರೀಟ್ಮೆಂಟ್ ತೊಗೊಂಡು ಇವಾಗ ಹುಷಾರಾಗಿದ್ದಾರೆ. ಇದೇ ರೀತಿ ನಾನು ಎಲ್ಲರಿಗೂ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಇದನ್ನ ಮಾಡ್ಕೊಳ್ರಿ, ಟ್ಯಾಬ್ಲೆಟ್ ತೊಗೊಂಡು ಇದು ಮಾಡ್ಕೊಳೋ ಬದಲು ಡೈಲಿ ಬರ್ಕೊಂಡು ನಮ್ಮನ್ನು ನಾವು ಹುಷಾರು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. Thank you.